ಅಹಿಂದ ಒಕ್ಕೂಟದಿಂದ ಕೈ ಅಭ್ಯರ್ಥಿಗೆ ಬೆಂಬಲ. ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ತಾಲೂಕಿನಲ್ಲಿ ಇಂದು ಅಹಿಂದ ಒಕ್ಕೂಟದ ಎಲ್ಲ ಅಹಿಂದ ಸಮಾಜದ ನಾಯಕರು ಸಭೆ ನಡೆಸಿ ಕಾಂಗ್ರೆಸ್ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿರುವ ಪ್ರಭು ಮಲ್ಲಿಕಾರ್ಜುನ್ ರವರಿಗೆ ಬೆಂಬಲ ನೀಡಲು ಸರ್ವ ಸದಸ್ಯರು ಒಪ್ಪಿಗೆ ಸೂಚಿಸಿದರು. ಜಾತ್ಯತೀತ ಪಕ್ಷವಾದ ಕಾಂಗ್ರೆಸ್ಗೆ ಮತ ನೀಡಿ ಅಹಿಂದ ಮತ್ತು ಬಡವರ ದಲಿತರ ಪರವಾಗಿ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷ ಇದೆ. ಸಮಾಜದಲ್ಲಿ ಜನರು ನೆಮ್ಮದಿಯಿಂದ ಬದುಕಲು ಬಿಜೆಪಿ ಪಕ್ಷ ಬಿಡುವುದಿಲ್ಲ. ಕೋಮುವಾದಿ ಶಕ್ತಿಗಳು ಆಡಳಿತಕ್ಕೆ ಬಂದರೆ ಅಪಾಯ. ನುಡಿದಂತೆ ನಡೆದ ನಮ್ಮ ಕಾಂಗ್ರೆಸ್ ಪಕ್ಷದ ಐದು ಗ್ಯಾರಂಟಿಗಳನ್ನು ರಾಜ್ಯದ ಜನತೆಗೆ ನೀಡಿದ ಭರವಸೆಯನ್ನ ಈಡೇರಿಸಲು ಹಗಲು ರಾತ್ರಿ ಎನ್ನದೇ ಶ್ರಮವಹಿಸಿದ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ಕೈ ಬಲಪಡಿಸಲು ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಕೈ ಅಭ್ಯರ್ಥಿ ಪ್ರಭು ಮಲ್ಲಿಕಾರ್ಜುನ್ ರವರಿಗೆ ಬೆಂಬಲ ನೀಡಿ ಅಧಿಕ ಮತಗಳ ಅಂತರದಿಂದ ಜಯಶೀಲರಾಗಿ ಮಾಡಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬಂಜಾರ ಸಮಾಜದ ನಾಯಕರು ಈಶ್ವರ್ ನಾಯ್ಕ್, ಹಿಂದುಳಿದ ವರ್ಗದ ಉಪಾಧ್ಯಕ್ಷರು ಉಮಾಪತಿ, ಕಾಂಗ್ರೆಸ್ ಮುಖಂಡ ಬಿ ಸಿದ್ದಪ್ಪ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶಿವಯೋಗಿ, ತಮ್ಮಣ್ಣ ಡಿಎಸ್ಎಸ್, ಶ್ರೀನಿವಾಸ್, ರಂಜಿತ್ ಹಾಗೂ ಇತರರು ಭಾಗವಹಿಸಿದರು. ವರದಿ ಪ್ರಭಾಕರ್ ಡಿಎಂ.
ಶಾಮನೂರು ಶಿವಶಂಕರಪ್ಪರವರು ವಂಶ ಪರಂಪರವಾಗಿ ಇಲ್ಲಿ ತನಕ ಸಹ ಎಮ್ ಎಲ್ ಎ ಮತ್ತು ಎಂ ಪಿ ಇದು ಎಮ್ ಎಲ್ ಎಗಳು ಆಗ್ತಾ ಬಂದಿದ್ದಾರೆ. ಕುಟುಂಬ ರಾಜಕಾರಣ ಅಂತೇಳಿ ಕೇಳಿ ಬರ್ತಾ ಇದೆ. ಅದರಿಂದ ಮತ್ತೆ ಈಗ ಎಂ ಪಿ ಟಿಕೆಟಿಗೆ ಅವರ ಪತ್ನಿ ಇವರು ಮಲ್ಲಿಕಾರ್ಜುನ ಅವರ ಪತ್ನಿಯನ್ನ ಮತ್ತೆ ಈಗ ಎಂ ಪಿ ಟಿಕೆಟಿಗೆ ಆಯ್ಕೆ ಮಾಡಿ ಅವರಿಗೆ ನಿಲ್ಲಿಸಿದ್ದಾರೆ. ಇದರಿಂದ ಕುಟುಂಬ ರಾಜಕಾರಣ ಅನ್ನೋದು ಎದ್ದು ಕಾಣ್ತಾ ಇದೆಯಾ ಹೇಗೆ?
ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಜಾತ್ಯತೀತ ವ್ಯವಸ್ಥೆಯಲ್ಲಿ ಹೋಗ್ತಾ ಇರೋದ್ರಿಂದ ಕುಟುಂಬ ರಾಜಕಾರಣ ಪ್ರಶ್ನೆ ಇಲ್ಲಿ ಬರೋದಿಲ್ಲ ಬಹುಮುಖ್ಯವಾಗಿ. ಯಾಕೆಂದರೆ ಇವತ್ತು ಗೆಲ್ಲೋ ಕ್ಯಾಂಡಿಡೇಟ್ ಮುಖ್ಯ. ಒಂದು ರೀತಿಯಾಗಿ ಈ ಸಾಮಾಜಿಕ ನ್ಯಾಯದಡಿಯಲ್ಲಿ ಎಲ್ಲ ವರ್ಗಕ್ಕೂ ಅವಕಾಶ ಮಾಡಿಕೊಡ್ಬೇಕಾಗ್ತದೆ. ಅವಕಾಶ ಮಾಡಿಕೊಡೋ ಸಂದರ್ಭದಲ್ಲಿ ಈ ದಾವಣಗೆರೆ ಮತ್ತು ಲಿಂಗಾಯತರಿಗೆ ಅವಕಾಶ ಸಿಕ್ಕಿದೆ. ಅದನ್ನು ಕುಟುಂಬ ಅಂತ ತಿಳ್ಕೊಂಡ್ರೆ ತಪ್ಪಾಗ್ತದೆ. ಬಟ್ ಕಾಂಗ್ರೆಸ್ ಪಕ್ಷ ಒಂದು ಸಮುದ್ರ ಇದ್ದಂಗೆ. ಈ ಪಕ್ಷದಲ್ಲಿ ಎಲ್ಲರಿಗೂ ಅವಕಾಶ ಇದೆ, ಎಲ್ಲರೂ ಒಳಗೆ ಹಾಕ್ಕೊಂಡು ಕಾಪಾಡೋ ಶಕ್ತಿ ಇದೆ. ಅದರಿಂದ ಇಲ್ಲಿ ಯಾರಿಗೆ ಅನ್ಯಾಯ ಆಗೋದಿಲ್ಲ. ಕುಟುಂಬ ರಾಜಕಾರಣ ಪ್ರಶ್ನೆ ಇಲ್ಲಿ ಬರೋದಿಲ್ಲ.
ಎಷ್ಟು ಒಂದು ಅಂತರದಿಂದ ನಿಮ್ಮ ಒಂದು ಮತಗಳನ್ನು ಜಾಸ್ತಿ ತಗೊಂಡು ವಿನ್ ಆಗ್ಬೋದು ಹೇಗೆ ಅಂತೇಳಿ ನಿಮ್ಮ ನಿರೀಕ್ಷೆ?
ಈಗಿನ ವಾತಾವರಣ ನೋಡಿದರೆ ಜನಗಳು ಬೆಂಬಲ ಸೂಚಿಸಿದ್ರು, ಜನ ಮಾತಾಡೋ ರೀತಿ ನೋಡಿದರೆ, ಯಾಕೆಂದ್ರೆ ನಾವೆಲ್ಲ ತಾಲೂಕು ತುಂಬ ಎಲ್ಲ ಕಡೆಗೂ ಅಡ್ಡಾಡಿದ್ದೀವಿ, ಎಲ್ಲ ಕಡೆಗೂ ಕ್ಯಾಂಡಿಡೇಟ್ ಜೊತೆ ಕ್ಯಾಂಡಿಡೇಟ್ ಕರ್ಕೊಂಡೋಗಿ ಪ್ರಚಾರ ಮಾಡಿದ್ದೀವಿ. ಸೊ ಇಡೀ ಜಿಲ್ಲೆ ಒಂದು ಸಮಗ್ರವಾಗಿ ಆಲೋಚನೆ ಮಾಡಿ ನೋಡಿದ್ರೆ ಸುಮಾರು ಎರಡೂವರೆಯಿಂದ ಮೂರು ಲಕ್ಷ ಅಂತರದಲ್ಲಿ ನಮ್ಮ ಕ್ಯಾಂಡಿಡೇಟ್ ಗೆಲ್ಬೋದು ಅಂತ ಇತ್ತೀಚಿನ ನಮ್ಮ ಸಮೀಕ್ಷೆ ಹೇಳ್ತಾ ಇದೆ.
ಮತ್ತೊಂದು, ಈಗ ಗ್ಯಾರಂಟಿಯ ಅಲೆಯಲ್ಲಿ ಗೆಲ್ಬೋದಾ ಏನೋ ಪಕ್ಷದ ಒಂದು ವರ್ಚಸ್ಸು ಮತ್ತೆ ಆ ವ್ಯಕ್ತಿಯ ವರ್ಚಸ್ಸಿಂದ ಗೆಲ್ಲುತ್ತೆ.
ವ್ಯಕ್ತಿ
ಮೊದಲು ನಮಗೆ ಪಕ್ಷದ ವರ್ಚಸ್ಸು, ಎರಡನೇದು ಇತ್ತೀಚೆಗೆ ಬಿ ಜೆ ಪಿಯವರು ಹತ್ತು ವರ್ಷ ಆಡಳಿತ ನಡೆಸಿ ಏನೂ ಮಾಡದಿರೋದ್ರಿಂದ ಇಡೀ ದೇಶದ ಜನ ಭ್ರಮ ನಿರಸನಗೊಂಡು ಇವತ್ತೇನು ರಾಹುಲ್ ಗಾಂಧಿಯವರು, ಮಲ್ಲಿಕಾರ್ಜುನ ಖರ್ಗೆಯವರು ಗ್ಯಾರಂಟಿಗಳನ್ನು ದೇಶಾದ್ಯಂತ ನೀಡಿ ಕರ್ನಾಟಕದಲ್ಲೂ ಸಹ ನೀಡಿದ್ದಾರೆ. ಅದು ಬಹುಮುಖ್ಯವಾಗಿ ನಮಗೂ ಸಹ ಒಂದು ಶ್ರೀರಕ್ಷೆಯಾಗಿದೆ. ಜೊತೆಗೆ ಸಿದ್ದರಾಮಯ್ಯನವರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅವರು ಮತ್ತು ಡಿ ಕೆ ಶಿವಕುಮಾರ್ ಅವರು ನೀಡಿದಂಥ ಐದು ಗ್ಯಾರಂಟಿ ಯೋಜನೆಗಳು ಈಗಾಗಲೇ ಜಾರಿ ಬಂದಿದ್ದು, ಅದನ್ನೆಲ್ಲ ಫಲಾನುಭವ ಫಲಾನುಭವಿಗಳು ಅದರಿಂದ ಉಪಯೋಗ ಪಡ್ಕೊಂಡು ಇವತ್ತು ಅದು ಸಹ ನಮಗೆ ಒಂದು ವರದಾನ ಆಗಿದೆ. ಜನ ಇವತ್ತೇನು ಹೇಳ್ತಿದ್ದಾರೆ ಅಂದರೆ ಕಾಂಗ್ರೆಸ್ ಕೊಟ್ಟ ಮಾತಿನಂತೆ ನಡ್ಕೊಳ್ತಾರೆ, ಅದರಿಂದ ಅವ್ರಿಗೆ ಬೆಂಬಲಿಸೋಣ, ಗ್ಯಾರಂಟಿ ನಮಗೆ ಇವತ್ತು ಅನುಕೂಲ ಆಗಿದೆ. ಬರಗಾಲದಲ್ಲೂ ಸಹ ನಮಗೆ ಇವತ್ತು ಬರಗಾಲ ಅನಿಸಿಲ್ಲ, ಗ್ಯಾರಂಟಿಯಿಂದ ಇವತ್ತು ಆರಾಮ ಜೀವನ ಸಾಗಿಸ್ತೀವಿ ಅಂತ ಸಾಮಾನ್ಯ ಮತದಾರರು, ಸಾಮಾನ್ಯ ವರ್ಗದ ಎಲ್ಲ ಜನರು ಮಾತಾಡ್ತಾರೆ.
ಅಹಿಂದ ವರ್ಗದವರು ಕಾಂಗ್ರೆಸ್ಗೆ ಬೆಂಬಲವಾಗಿದ್ದೀರಿ ಅಂತ.
ಖಂಡಿತ ಖಂಡಿತ ನೂರಕ್ಕೆ ನೂರು ಭಾಗ ಅಹಿಂದ ವರ್ಗ ಕಾಂಗ್ರೆಸ್ಗೆ ಬೆಂಬಲಿಸುತ್ತೆ.
ಆ ವರ್ಗದವರು ಇಲ್ಲಿ ಹೊನ್ನಾಳಿ ತಾಲೂಕಿನ ಎಲ್ಲ ಅಹಿಂದ ವರ್ಗದವರು ಸೇರ್ಕೊಂಡಿದ್ದೀರಿ. ಈ ವಿಷಯ ಏನಂತ ಹೇಳಿ ಒಂದು ಸಂಕ್ಷಿಪ್ತವಾಗಿ ನೀವು ತಿಳಿಸ್ಬೇಕು. ಯಾವ ಒಂದು ಪಕ್ಷಕ್ಕೆ ನೀವು ಬೆಂಬಲ ಕೊಡ್ತಾ ಇದ್ರಿ ಎಲ್ಲ ಸೇರ್ಕೊಂಡು ಆ ವಿಷಯವಾಗಿ ಮಾತಾಡಿ.
ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನ ಅಹಿಂದ ವರ್ಗದ ಎಲ್ಲ ಸ್ನೇಹಿತರು ಇವತ್ತು ಸೇರ್ಕೊಂಡಿದ್ವಿ, ಎಲ್ಲ ನಾಯಕರುಗಳು ಸೇರ್ಕೊಂಡಿದ್ವಿ.
ಮಾತಾಡಿ.
ನಾವು ಒಂದು ಕಾಂಗ್ರೆಸ್ಸು ಜಾತ್ಯತೀತ ಪಕ್ಷ. ಈಗ ನಮ್ಮ ಸಂವಿಧಾನದ ಅಸ್ತಿತ್ವ ಉಳಿವು ಅಳಿವಿನ ಪ್ರಶ್ನೆ ಇರೋದ್ರಿಂದ ಎಲ್ಲರೂ ಒಮ್ಮತದಿಂದ ಜಾತ್ಯತೀತ ಜಾತ್ಯತೀತವಾಗಿ ಮತ್ತು ಪಕ್ಷಾತೀತವಾಗಿ ನಾವು ಕಾಂಗ್ರೆಸ್ ಅನ್ನ ಬೆಂಬಲಿಸಬೇಕು ಅಂತೇಳಿ ಎಲ್ಲರ ಎಲ್ಲ ನಮ್ಮ ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನ ಹಳ್ಳಿ ತಾಲೂಕಿನ ಎಲ್ಲ ಪ್ರತಿನಿಧಿಗಳಿಗೂ, ತಾಯಂದ್ರಿಗೆ, ಮಕ್ಕಳಿಗೆ, ಹಿರಿಯರಿಗೆ ಎಲ್ಲರಿಗೂ ರಿಕ್ವೆಸ್ಟ್ ಮಾಡಿರೋದು ಏನು ಅಂತಂದ್ರೆ, ಜಾತ್ಯತೀತ ಪಕ್ಷ ಇರೋದ್ರಿಂದ ಕಾಂಗ್ರೆಸ್ ಅನ್ನು ನಾವು ಬೆಂಬಲಿಸಬೇಕು ಅಂತೇಳಿ ತೀರ್ಮಾನ ಮಾಡಿ ಎಲ್ಲರೂ ಸೇರ್ಕೊಂಡಿದ್ದೀವಿ. ಮಲ್ಲಿಕಾ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ನಾಳೆ ಏಳನೇ ತಾರೀಕು ನಡೆಯುವ ಚುನಾವಣೆಯಲ್ಲಿ ಎಲ್ಲರೂ ಹಸ್ತದ ಗುರುತಿಗೆ ವೋಟ್ ಹಾಕಬೇಕು ಅಂತ ಹೇಳಿ.
ಮತ್ತೊಂದ್ಸರಿ ಈಗ ವಿನಯ್ ಕುಮಾರ್ ನಿಮ್ಮ ಒಂದು ಅಹಿಂದ ವರ್ಗದ ಸೇರಿದವರು, ಅವರು ಸಹ ಈಗ ಒಂದು ಸ್ಪರ್ಧೆಗೆ ಭಾಗವಹಿಸಿದ್ದಾರೆ ಏನು ಚುನಾವಣೆಗೆ. ಈಗ ಕಾಂಗ್ರೆಸ್ಸಿಗೆ ಅದರಿಂದ ಏನಾದರೂ ನಿಮಗೆ ಒಂದು ಹೊಡೆತ ಬೀಳ್ಬಹುದಾ, ಏನಾರು ಅಹಿಂದ ಆಗಿರೋದ್ರಿಂದ ಅಂತೇಳಿ ಏನಾದ್ರು?
ಅಹಿಂದ ಅಹಿಂದ ಆಗಿರೋದ್ರಿಂದ.
ಇಲ್ಲ, ಅಹಿಂದ ವರ್ಗಕ್ಕೆ ಅವ್ರು ಸೇರಿದ್ದಾರೆ, ಆದ್ರೆ ಆ ಪಕ್ಷಕ್ಕೆ ಸೇರಿಲ್ವಲ್ಲ. ಅವ್ರದ್ದು ಏನು ಅವರಿಂದ ಒಬ್ಬ ಇಂಡಿಪೆಂಡೆಂಟ್ ಗೆದ್ದ ಗೆಲ್ಲೋದ್ರಿಂದ ನಮ್ಮ ನಮ್ಮ ಅಹಿಂದ ವರ್ಗಕ್ಕೆ ಏನು ಅನುಕೂಲ ಆಗೋದಿಲ್ಲ. ಅವರು ಇಂಡಿಪೆಂಡೆಂಟ್ ಆಗಿ ನಿಂತಿರೋದ್ರಿಂದ ಅಹಿಂದ ವರ್ಗದ ಓಟುಗಳಿಗೆ ಯಾವುದೇ ಧಕ್ಕೆ ಆಗೋದಿಲ್ಲ. ಅದೇನೋ ಬೇರೆ ಏನೇನೋ ಹೇಳ್ತಾರೆ, ಬಟ್ ಅದು ಸತ್ಯ ಅಲ್ಲ. ನಾವು ಕೂಡ ಹಿಂದೆ ಭಾಳ ವರ್ಷಗಳ ಕಾಲದಿಂದನೂ ಇಂಡಿಪೆಂಡೆಂಟ್ಗಳು ನಿಂತಿರೋದನ್ನು ನೋಡಿದ್ದೀವಿ. ಈಗ ಅದರಿಂದ ನಮಗೇನ ತೊಂದರೆ ಆಗೋದಿಲ್ಲ. ಮತ್ತೆ ಹೆಚ್ಚಿನ ಓಟು, ಸುಮಾರು ಎರಡೂವರೆಯಿಂದ ಮೂರು ಲಕ್ಷ ಓಟು ಲೀಡ್ನಲ್ಲಿ ನಾವು ಗೆಲ್ತೀವಿ ಅಂತ ಭರವಸೆ ನಮಗಿದೆ.